ಫ್ರೆಂಡ್ಸ್, ಈ ಬೇಸಿಗೆ ಟೈಮಲ್ಲಿ ಜ್ಯೂಸ್ ಇಷ್ಟಪಡದೇ ಇರೋರು ಯಾರೂ ಇರಲ್ಲ, ಅಷ್ಟು ಸುಡು ಬಿಸಿಲಿದೆ ಹೊರಗಡೆ. ನಾನು ಈ ಬಿಸಿಲಿಗೆ ಇವತ್ತು ತಂಪಾಗಿರುವಂತಹ ಒಂದು ಸಪೋಟ ಜ್ಯೂಸ್ ಮಾಡಿ ತೋರ್ಸೋಣ ಅಂದ್ಕೊಂಡಿದ್ದೀನಿ. ಹಾಯ್ ನಮಸ್ತೆ ಫ್ರೆಂಡ್ಸ್, ಎಲ್ರಿಗೂ SK cookie YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡದೆ ವೀಡಿಯೋ ನೋಡಿ, ಹಾಗೆಯೇ ನಮ್ಮ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಸಪೋಟ ಜ್ಯೂಸ್ ಮಾಡೋದು ಹೇಗೆ ಅಂತ ನೋಡೋಣ. ನಾನು ಇದಕ್ಕೊಂದು 10 ಸಪೋಟ ತಗೊಂಡಿದ್ದೀನಿ, 3 ಏಲಕ್ಕಿ, ಒಂದು ಚಿಟಿಕೆ ಉಪ್ಪು, ಸ್ವಲ್ಪ ಬಾದಾಮಿ, ಸ್ವಲ್ಪ ಐಸ್ ಕ್ರೀಮು, ಒಂದು ಅರ್ಧ ಲೀಟ್ರ್ನಷ್ಟು ಆರಿಸಿರೋಂತಹ ಹಾಲು, ಒಂದು 1/4 kg ಬೆಲ್ಲ. ಈಗ ಮೊದಲು ಉಂಡೆ ಬೆಲ್ಲ ತಗೊಂಡು ಅದನ್ನು ಪುಡಿ ಮಾಡಿ ಒಂದು ಪಾತ್ರೆಗೆ ಹಾಕಿ 1-2 ಗ್ಲಾಸು ನೀರು ಹಾಕಿ ನೆನೆಯೋಕೆ ಇಟ್ಟಿದ್ದೀನಿ. ಫ್ರೆಂಡ್ಸ್, ನಿಮಗೆ ಬೇಕಾದರೆ ಮಾತ್ರ ಬೆಲ್ಲ ಹಾಕೊಳ್ಳಿ, ಯಾಕಂದರೆ ಸಪೋಟದಲ್ಲೇ ಸ್ವೀಟ್ ಇರುತ್ತೆ. ಹಾಗಾಗಿ ನಿಮಗೆ ಬೇಕಾದರೆ ಮಾತ್ರ ಬೆಲ್ಲ ಹಾಕೊಳ್ಳಿ. ನಮಗೆ ಜಾಸ್ತಿ ಜ್ಯೂಸ್ ಬೇಕಾಗಿರೋದ್ರಿಂದ ನಾನು ಸ್ವಲ್ಪ ಬೆಲ್ಲ ಹಾಕ್ತಾಯಿದ್ದೀನಿ. ಈಗ ಸಪೋಟ ತಗೊಂಡು ಚೆನ್ನಾಗಿ ತೊಳೆದು ಅದನ್ನು ಹೋಳು ಮಾಡಿ ಬೀಜ ತಗೋಬೇಕು. ಫ್ರೆಂಡ್ಸ್, ನಾನಿಲ್ಲಿ ಬೀಜ ಮಾತ್ರ ತಗೊಳ್ತಾ ಇದ್ದೀನಿ. ಕೆಲವರು ಸಿಪ್ಪೆ ಕೂಡ ತೆಗಿತಾರೆ, ನಿಮ್ಗೆ ಯಾವ ಥರ ಇಷ್ಟನೋ ಆ ಥರ ಹಾಕೊಳ್ಳಿ. ಸಪೋಟ ಹಣ್ಣಿನಲ್ಲಿ ಎಷ್ಟು ಪ್ರೋಟೀನ್ಸ್ ಇರುತ್ತೋ ಸಿಪ್ಪೆಯಲ್ಲೂ ಕೂಡ ಅಷ್ಟೇ ಪ್ರೋಟೀನ್ಸ್ ಇರುತ್ತೆ. ಸಿಪ್ಪೆ ಬಿಸಾಡೋ ಅವಶ್ಯಕತೆ ಇಲ್ಲ. ಈಗ ನೋಡಿ, ಇದನ್ನೆಲ್ಲನೂ ಈಗ ಒಂದು ಜಾರ್ ತಗೊಂಡು ಅದಕ್ಕೆ ನಾವು ತಗೊಂಡಿದ್ದ ಏಲಕ್ಕಿ ಹಾಗೆಯೇ ಹೋಳು ಮಾಡಿಟ್ಟಿದ್ದಂಥ ಸಪೋಟ ಹಾಕಿ ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕು. ಇದಾದಮೇಲೆ ನಾನು ಇದಕ್ಕೆ ಸ್ವಲ್ಪ ಹಾಲು ಹಾಕಿ ಮತ್ತೆ ಇದನ್ನು ರುಬ್ತಾಯಿದ್ದೀನಿ. ಈಗ ನೋಡಿ, ಇದು ರುಬ್ಬಾಯಿತು. ಇದನ್ನು ನಾನು ಒಂದು ಪಾತ್ರೆಗೆ ಸೇರಿಸ್ತಾ ಇದ್ದೀನಿ. ಇದೇ ಥರ ನಾನು ಇನ್ನೊಮ್ಮೆ ಕೂಡ ರುಬ್ಬಿ ಪಾತ್ರೆಗೆ ಹಾಕ್ತಾಯಿದ್ದೀನಿ. ಈಗ ನೋಡಿ, ಎಲ್ಲ ರುಬ್ಬಿ ಆಯಿತು. ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಇದಕ್ಕೆ ನಾನು ನೆನೆಕಿಟ್ಟಿದ್ದಂಥ ಬೆಲ್ಲನ ಸೋಸಿ ಹಾಕೊಳ್ತಾ ಇದ್ದೀನಿ. ನೀವು ಬೇಕಂದರೆ ಫ್ರಿಡ್ಜ್ ನೀರು ಬೇಕಾದ್ರೂ ಯೂಸ್ ಮಾಡ್ಕೊಂಡು ಮಾಡ್ಕೋಬೋದು, ಇಲ್ಲಾಂದರೆ ನಾರ್ಮಲ್ ವಾಟ್ರಲ್ಲಿ ಬೇಕಾದ್ರೂ ಹಾಕೋಬೋದು. ನೋಡಿ ಫ್ರೆಂಡ್ಸ್, ನಮ್ಮ ಜ್ಯೂಸು ರೆಡಿ ಆಯಿತು. ಯಾರಾದರೂ ನೆಂಟರು ಬಂದಾಗ ಮಕ್ಕಳಿಗೆ ಈ ಥರ ಮಾಡಿಕೊಟ್ರೆ ಎಲ್ಲರೂ ಕೂಡ ಇಷ್ಟಪಟ್ಟು ಕುಡಿತಾರೆ. ನೀವು ಕೂಡ ಮನೇಲಿ ಒಂದ್ಸಲ ಟ್ರೈ ಮಾಡಿ ನೋಡಿ ಹೇಗಿತ್ತು ಅಂತ ನನಗೊಂದು ಕಮೆಂಟ್ ಮಾಡಿ. ಈಗ ಇದನ್ನು ನಾನು ಒಂದು ಗ್ಲಾಸ್ಗೆ ಹಾಕಿ ಅದಕ್ಕೆ ನಾನು ಐಸು ಸೇರಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಈ ಥರ ಮಾಡಿ ಕುಡಿದ್ರೆ ಕಣ್ಣಿಗೆ ಕೂಡ ತಂಪು, ಮನಸ್ಸಿಗೆ ಕೂಡ ತುಂಬಾ ಖುಷಿ ಇರುತ್ತೆ. ಫ್ರೆಂಡ್ಸ್, ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.